ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ರಾಗಿ ಮುದ್ದೆ ಎಲ್ಲರೂ ಮಾಡ್ತೀರಾ, ಆದರೆ ನಾನು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನನಗೆ ಫ್ರೆಂಡ್ಸ್ ಹೇಳಿದರು, ನನ್ನ ಫ್ರೆಂಡ್ಸು ರಾಜಸ್ಥಾನಲ್ಲಿ ಇರ್ತಾರೆ, ಅವರು ಕೂಡ ಹೇಳಿದರು. ಇಲ್ಲಿ ಬೆಳಗಾವಿಯಲ್ಲಿ ಒಬ್ಬರು ಇರ್ತಾರೆ, ಅವರು ಕೂಡ ಹೇಳಿದರು ಸ್ವಲ್ಪ ನನಗೆ ಮಾಡಿ ಒಂದು ವಿಡಿಯೋ ತೋರಿಸು ಅಂತ. ಅದಕ್ಕೋಸ್ಕರ ಮಾಡಿದ್ದೀನಿ ಫ್ರೆಂಡ್ಸ್. ನನಗೆ ಹೇಗೆ ಬರುತ್ತೋ ಹಾಗೆ ಮಾಡಿದ್ದೀನಿ, ಏನಾದರೂ ತಪ್ಪಾದರೆ ಎಲ್ಲರಿಗೂ ಸಾರಿ. ನಾನಿಲ್ಲಿ 1 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ ರಾಗಿ ಹಿಟ್ಟಿಗೆ 2 ಗ್ಲಾಸ್ ನೀರು ಬೇಕಾಗುತ್ತೆ. ನಾನು ಸ್ವಲ್ಪ ಮುದ್ದೆ ಗಟ್ಟಿಯಾಗಿ ಕಟ್ಕೋತಾ ಇರೋದು. ನಿಮ್ಗೆ ಇನ್ನೂ ಸಾಫ್ಟ್ ಬೇಕಾದರೆ 2.5 ಗ್ಲಾಸಷ್ಟು ನೀವು ನೀರು ತೊಗೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ, ತಳ ಹಿಡಿಯಲ್ಲ ಅಂದ್ಬಿಟ್ಟು. ನೋಡಿ, ನಾನು ಕುಕ್ಕರ್ಗೆ ಇವಾಗ 2 ಗ್ಲಾಸಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಐಟಮ್ ಇದೆ ಇದರಲ್ಲಿ, ಅದಿದ್ದರೆ ಸಾಕು, ಈಸಿಯಾಗಿ ಕಟ್ಕೋಬೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. 1 ಚಮಚದಷ್ಟು ನಾನಿಲ್ಲಿ ತುಪ್ಪವನ್ನು ಸೇರಿಸ್ಕೊತಾ ಇದ್ದೀನಿ ನೀರಿಗೆ. ನೀವು ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಬಳಸ್ಕೋಬೋದು. ಇವಾಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಚೆನ್ನಾಗಿ ನೀರು ಕುದಿ ಬರಬೇಕು. ಈ ಒಂದು ವಸ್ತು ಇದ್ದರೆ ಸಾಕು, ಈಸಿಯಾಗಿ ಮುದ್ದೆ ಕಟ್ಕೋಬೋದು. ಒಂದು ಗಂಟು ಕೂಡ ಬೀಳಲ್ಲ ಮುದ್ದೆಯಲ್ಲಿ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ನೀರು ಕುದೀತಾ ಇದೆ. ತುಂಬ ಚೆನ್ನಾಗಿ ನೀರು ಕುದಿಬೇಕು. ಇವಾಗ ನೀರು ಕುದ್ದಿದೆ. ಸ್ವಲ್ಪ ನಾನು ಗ್ಯಾಸ್ ಕಮ್ಮಿ ಮಾಡ್ಕೊಂಡು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಹಾಕೊಂಡ್ಮೇಲೆ ಈ ಥರ ಇದು ನೀರು ಮೇಲೆ ಕುದೀತಾ ಬರಬೇಕು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಕಟ್ಕೋಬೋದು. ಒಂದು ನೋಡಿ, ನಾನು ತೋರಿಸ್ತೀನಿ, ಗಂಟು ಕೂಡ ಬೀಳಲ್ಲ. ನನಗೆ ಮುದ್ದೆ ಅಂದರೆ ತುಂಬಾ ಇಷ್ಟ. ನನ್ನ ಫ್ರೆಂಡ್ಸ್ಗಳ್ಗೆ ಹೇಳಿದ್ರೆ, ಏಯ್ ನಾನು ಇವತ್ತು ಮುದ್ದೆ ಮಾಡಲ್ಲ ಅಂತ ಹೇಳ್ತಾಯಿದ್ರು ನನಗೆ. ಅದಕ್ಕೋಸ್ಕರ ಆ ಹಠದಿಂದ ನಾನು ಮುದ್ದೆ ಮಾಡೋಕ್ಕೆ ಕಲ್ತಿರೋದು ಫ್ರೆಂಡ್ಸ್. ನೋಡಿ, ಇಲ್ಲಿ ಈ ಥರ ಈಸಿಯಾಗಿ ಲಟ್ಟಣಿಗೆಯಿಂದ ಇದನ್ನ ಅಲ್ಲಾಡಿಸ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿ ಮುದ್ದೆ ಹೇಗೆ ಕಟ್ಕೋಬೋದು ಗೊತ್ತಾ. ನೋಡಿ, ಈ ಥರ ಇದು ಲಟ್ಟಣಿಗೆಯಿಂದ ಇದನ್ನು ನಾವು ಅಲ್ಲಾಡಿಸ್ತಾ ಇರಬೇಕು, ಕೈ ಬಿಡ್ದಂಗೆ ತಿರುಗ್ತಾ ಇರಿ ಫ್ರೆಂಡ್ಸ್. ನೋಡಿ, ನಾನು ಇಷ್ಟು ಗಟ್ಟಿಯಾಗಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ನೀರು ಬೇಕಂದರೆ ಹಾಕೋಬೋದು ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ತಳ ಕೂಡ ಹಿಡ್ಕೋತಾ ಇಲ್ಲ. ಈ ಥರನೇ ಒಂದು 5 ನಿಮಿಷ ಕಾಲ ಇದನ್ನು ತಿರ್ಕೋಬೇಕಾಗತ್ತೆ. ಚೆನ್ನಾಗಿ ತಿರ್ಗಿಸ್ಕೊತಾ ತಿರ್ಗಿಸ್ಕೊತಾ ಇದು ತಳ ಎಲ್ಲ ಬಿಡುತ್ತೆ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ತಳ ಎಲ್ಲ. ನೋಡಿ, ಎಲ್ಲೂ ಅಂಟ್ಕೋತಾ ಇಲ್ಲ ಕೂಡ ಇದು. ಇವಾಗ ನಾವು ಲಟ್ಟಣಿಗೆ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇಷ್ಟೇ ಅವಶ್ಯಕತೆ ಇರೋದು ಲಟ್ಟಣಿಗೆದು, ಜಾಸ್ತಿ ಹೊತ್ತು ಏನು ಬೇಕಾಗಿಲ್ಲ ನಮಗೆ. ಒಬ್ಬೊಬ್ಬರು ಓವರಾಗಿ ತೋರಿಸ್ತಾರೆ, ಇದು ಲಟ್ಟಣಿಗೆ ಇಷ್ಟೊಂದು ಬೇಕು, ಆ ಕಟ್ಟಿಗೆ ಬೇಕು, ಈ ಕೋಲು ಬೇಕು ಅಂತ. ಯಾವ ಕೋಲಾದರೂ ಪರವಾಗಿಲ್ಲ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೋಬೋದು ನಾವು. ಇವಾಗ ನಾವು ಅನ್ನ ತೊಗೋತೀವಲ್ಲ, ಆ ಸೌಟಿದ್ರೆ ಸಾಕು, ಚಮಚಿದ್ರೆ ಸಾಕು. ಅದರಿಂದ 1-2 ನಿಮಿಷ ಕಾಲ ಇದನ್ನ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದನ್ನು ತಿರುಗಿಸ್ತಾ ಇರಬೇಕು. ಆವಾಗ ಇರೋ ಗಂಟೆಲ್ಲನೂ ಹೋಗ್ಬಿಡುತ್ತೆ. ನೋಡಿ, ಇವಾಗ ನಾನು ತಿರುಗಿಸ್ಕೊಂಡಾಗಿದೆ. ಇದಕ್ಕೊಂದು ಪ್ಲೇಟ್ ಮುಚ್ಚಿಬಿಟ್ಟು 2 ನಿಮಿಷ ಇದನ್ನೇ ಬೇಯಿಸ್ಕೊಳ್ಳೋಣ. ಹಬೆಯಲ್ಲಿ ಬೇಯಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾನು ಪ್ಲೇಟ್ ಮುಚ್ಕೊಳ್ತಾ ಇದ್ದೀನಿ ಇದ್ರ ಮೇಲೆ. 2 ನಿಮಿಷ ಇವಾಗ ಇದನ್ನು ಬಿಡೋಣ. ತುಂಬ ಚೆನ್ನಾಗಿ ಬೆಂದು ಬರುತ್ತೆ.
ನೋಡಿ ಇವಾಗ 2 ನಿಮಿಷ ಆಗಿದೆ. ಎಷ್ಟು ಚೆನ್ನಾಗಿ ಕೂಡ್ಕೊಂಡಿದೆ ನೋಡಿ ಹಿಟ್ಟು ಎಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಳ್ಳೋಣ. ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಹಿಟ್ಟು ಕೈಯಲ್ಲಿ ತೊಗೊಂಡು ನಾವು ಈ ಥರ ಉಂಡೆ ಕಟ್ಟಿದ್ರೆ ಅದು ಅಂಟ್ಕೊಳ್ಳಲ್ಲ ನೋಡಿ. ಉಂಡೆ ಎಲ್ಲ ಈಸಿಯಾಗಿ ಕಟ್ಕೋಬೋದು ನಾವು. ನೋಡಿ ಇವಾಗ ಈಸಿಯಾಗಿ ರಾಗಿ ಮುದ್ದೆ ಕಟ್ಕೋಬೋದು. ಇನ್ನೊಂದು ಸಲ ಇದನ್ನು ನಾನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಎಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ, ಹಾಗೆ ಗಂಟು ಕೂಡ ಇರಲ್ಲ. ನೋಡಿ ಎಲ್ಲಾದರೂ ತಳ ಹಿಡ್ದಿದೆಯಾ ಫ್ರೆಂಡ್ಸ್? ಎಲ್ಲೂ ಹಿಡ್ದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ಮುದ್ದೆ ಸಾಫ್ಟಾಗಿ ಬರುತ್ತೆ. ಇವಾಗ ಒಂದು ತಟ್ಟೆ ತೊಗೊಂಡಿದ್ದೀನಿ ನಾನು. ನೀವು ತಟ್ಟೆ ಆದರೂ ತೊಗೊಳ್ಳಿ, ಕೆಳಗಡೆ ಆದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಯಾವುದಾದ್ರೂ ಕಟ್ಟಿಗೆದಾದರೂ ಏನಾದರೂ ತೊಗೊಳ್ಳಿ. ಒಟ್ಟಿನಲ್ಲಿ ಮುದ್ದೆ ಕಟ್ಕೋಬೇಕು ಅಷ್ಟೇ. ತುಂಬಾ ಬಿಸಿ ಇದೆ. ನಾನು ಇವಾಗ ತಟ್ಟೆಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ನೋಡಿ ಈ ಥರ ನಾದ್ಕೋಬೇಕಾಗತ್ತೆ. ನಾವು ರೊಟ್ಟಿ ಎಲ್ಲ ಮಾಡೋಕ್ಕೆ ಹೆಂಗೆ ಹಿಟ್ಟು ನಾದ್ಕೋತೀವಲ್ಲ, ಕೈಗೆ ಸ್ವಲ್ಪ ನೀರು ಹಚ್ಕೊಂಬಿಟ್ಟು ಈ ಥರ ನಾದ್ಕೊಂಡು ಇಟ್ಕೋಬೇಕು. ಬಿಸಿ ಇದೆ, ತುಂಬಾ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಲ್ಲಾದರೂ ನಿಮಗೆ ಗಂಟು ಕಾಣಿಸ್ತಾ ಇದೆಯಾ? ತೋರಿಸ್ತಾ ಇದ್ದೀನಿ ನೋಡಿ, ನಾನು ಬೆರಳಿಂದ ಒತ್ತಿ ಒತ್ತಿ ತೋರಿಸ್ತಾ ಇದ್ದೀನಿ. ಎಲ್ಲೂ ನಿಮಗೆ ಗಂಟಿಲ್ಲ ಇದರಲ್ಲಿ, ಆಯಿತಾ? ಎಲ್ಲೂ ಗಂಟಿಲ್ಲ ಫ್ರೆಂಡ್ಸ್. ಇವಾಗ ಇನ್ನೊಂದು ಸ್ವಲ್ಪ ನಾವು ತುಪ್ಪ ಹಚ್ಕೊಂಬಿಟ್ಟು ನಾವು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮುದ್ದೆ ಕಟ್ಕೋಬೋದು. 1 ಕಪ್ ಹಿಟ್ಟಲ್ಲಿ 4 ಮುದ್ದೆ ಆಗುತ್ತೆ ಫ್ರೆಂಡ್ಸ್. 4 ಜನ ಹೊಟ್ಟೆ ತುಂಬ ತಿನ್ಕೋಬೋದು. ಮೇಲೆ ಅನ್ನ ಬೇಕಾದರೆ ತಿನ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು ಮುದ್ದೆ. ನನಗಂತೂ ಮುದ್ದೆ ಅಂದರೆ ಪಂಚಪ್ರಾಣ, ಅಷ್ಟಿಷ್ಟ. ನಾವು ಮನೇಲಿ ಮಾಡಲ್ಲ, ಆದರೂ ನನಗೋಸ್ಕರ ಕಲ್ತ್ಕೊಂಡು ಮಾಡೋದು ನಾನು. ಇವಾಗ ಬೇಸಿಗೆ ಕಾಲಲ್ಲಿ ಡೈಲಿ ಮಾಡ್ತೀನಿ ನಾನು ಮುದ್ದೆ. ನೋಡಿ ಏನು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಶೈನಿಂಗ್ಗೆ ಬಂದಿದೆ ಅಲ್ವಾ, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇದಕ್ಕೆ ನಾನು ತೊಗರಿಬೇಳೆ ಹೆಸರುಬೇಳೆ ಸಾಂಬಾರು ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ 2-4 ಮುದ್ದೆ ಆಗಿದೆ ಆ ಹಿಟ್ಟಲ್ಲಿ. ಇವಾಗ ನಾನು ನಿಮಗೆ ಪ್ಲೇಟಲ್ಲಿ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ. ಮೇಲೆ ತುಪ್ಪ ಹಾಕ್ಕೊಂಡು ಸಾಂಬಾರು ಜೊತೆ ತಿಂತಾಯಿದ್ರೆ ಆಹಾ ಸ್ವರ್ಗನೇ ಬಂದಂಗಿರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ ಇದು. ಸೂಪರಾಗಿ ಮುದ್ದೆ ಮಾಡ್ಕೋಬೋದು. ಎಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.